ಯಾವನೋ ಬಂದು ಒಂದು ಸಿಮ್ಗೆ ಎರಡು ನೂರು ರೂಪಾಯಿ ಕೊಡ್ತೀನಿ ಅಂದರೆ ನೀವು ನಿಮ್ಮ ಹೆಸರಿನ ಮೇಲೆ ಸಿಮ್ ಕೊಡ್ತೀರಾ? ಕೊಡಲ್ವ ತಾನೆ? ಆದರೆ ದಿನಕೂಲಿ ಮಾಡ್ತಾ ಇರುವ ಲೇಬರ್ಸ್ ದುಡ್ಡಿನ ಆಸೆಗೆ ಆಗ್ರಾದಲ್ಲಿ ಬಡ ಜನರು ಎರಡು ನೂರು ರೂಪಾಯಿಗೆ ತಮ್ಮ ಹೆಸರಿನ ಮೇಲೆ ಸಿಮ್ಗಳನ್ನು ಮಾರಿಕೊಂಡಿದ್ದಾರೆ. ಆಮೇಲೆ ಆ ಸಿಮ್ ವಿಯೆಟ್ನಾಂಗೆ ಎಕ್ಸ್ಪೋರ್ಟ್ ಆಗಿದೆ. ಇದರಲ್ಲಿ ಚೀನಾದ ಕೈವಾಡ ಇದೆ. ಆದರೆ ಯಾಕೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಂದಿರಾ ಗಾಂಧಿ ಏರ್ಪೋರ್ಟ್ ಅಲ್ಲಿ ಬ್ಯಾಗ್ಗಳನ್ನ ಚೆಕ್ ಮಾಡ್ತಾ ಇರುವಾಗ FedEx ಪ್ಯಾಕೇಜ್ ಅಲ್ಲಿ ಏನೋ ವಿಚಿತ್ರವಾಗಿ ಕಾಣುತ್ತೆ. ಚೆಕಿಂಗ್ ಆಫೀಸರ್ ಈ ಬ್ಯಾಗ್ಗಳನ್ನ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಸಿಮ್ ಕಾರ್ಡ್ಗಳು ಇದ್ವು. ವಿಯೆಟ್ನಾಂಗೆ ಈ ಪ್ಯಾಕೇಜ್ ಹೋಗ್ತಾ ಇತ್ತು. ಪೊಲೀಸರು ಬಂದು ಇನ್ವೆಸ್ಟಿಗೇಷನ್ ಮಾಡಿದ್ರು. ಅದರಲ್ಲಿ ಬರೋಬ್ಬರಿ ಐದುನೂರು ಸಿಮ್ ಕಾರ್ಡ್ಗಳು ಇದ್ವು. ಏರ್ಟೆಲ್, ಜಿಯೋ, ವೊಡಾಫೋನ್ ಕಂಪ್ನಿಯ ಸಿಮ್ಗಳು ಸಿಗ್ತವೆ. ಪೊಲೀಸರು ಯಾರ ಹೆಸರಿನ ಮೇಲೆ ಈ ಸಿಮ್ ಇದೆ ಅಂತ ಸರ್ವಿಸ್ ಪ್ರೊವೈಡರ್ ಅವರಿಗೆ ಡೀಟೇಲ್ಸ್ ಕೇಳಿದಾಗ ಅದರಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಬಳಿ ಕೆಲಸ ಮಾಡ್ತಾ ಇರುವ ಲೇಬರ್ ಜನರ ಹೆಸರು ಬರುತ್ತೆ. ಆಗ್ರಾದ ಇಂಡಸ್ಟ್ರಿಯಲ್ ಏರಿಯಾ ಬಳಿ ಹಲವಾರು ಫ್ಯಾಕ್ಟರಿಗಳು ಇವೆ. ಅಲ್ಲಿ ಬಹಳಷ್ಟು ಜನರು ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಒಬ್ಬ ಮುಕುಲ್ ಅನ್ನುವ ವ್ಯಕ್ತಿ ಬಂದು ಸಿಮ್ಗೆ ಎರಡು ನೂರು ರೂಪಾಯಿ ಕೊಡ್ತೀನಿ, ನಿಮ್ಮ ಹೆಸರಿನ ಮೇಲೆ ಸಿಮ್ ಕೊಡಿ ಅಂತ ಕೇಳಿದ್ದಾನೆ. ಅಲ್ಲಿಯ ಲೇಬರ್ ಇದರ ಮೇಲೆ ಏನು ರಿಸ್ಕ್ ಇದೆ ಅಂತ ಯೋಚನೆ ಮಾಡದೆ ಇವನಿಗೆ ಸಿಮ್ಗಳನ್ನ ತಮ್ಮ ಹೆಸರಿನ ಮೇಲೆ ಮಾರ್ಕೊಂಡಿದ್ದಾರೆ. ಮುಕುಲ್ ಈ ಸಿಮ್ಗಳನ್ನ ಹೇಮಂತ್ ಮತ್ತೆ ಕನಯ್ಯಗೆ ಒಂದು ಸಿಮ್ಗೆ ಮುನ್ನೂರು ರೂಪಾಯಿಗೆ ಮಾರ್ಕೊಂತಾನೆ. ಮುಕುಲ್ಗೆ ಒಂದು ಸಿಮ್ಮಿನ ಮೇಲೆ ನೂರು ರೂಪಾಯಿ ಪ್ರಾಫಿಟ್ ಆಗ್ತಾ ಇತ್ತು. ಈ ಸಿಮ್ಗಳನ್ನ ಇವರು ಡೆಲ್ಲಿಯಲ್ಲಿ ಇರುವ ಅನಿಲ್ ಕುಮಾರ್ಗೆ ಮಾರ್ಕೊಳ್ತಾ ಇದ್ರು. ಒಂದು ಸಿಮ್ಗೆ ಐದ್ನೂರು ರೂಪಾಯಿ. ಇವರಿಬ್ಬರಿಗೆ ಒಂದು ಸಿಮ್ಮಿನ ಮೇಲೆ ಎರಡು ನೂರು ರೂಪಾಯಿ ಪ್ರಾಫಿಟ್ ಆಗ್ತಾ ಇತ್ತು. ಅನಿಲ್ ಈ ಸಿಮ್ಗಳನ್ನ ವಿಯೆಟ್ನಾಂಗೆ ಸ್ಮಗ್ಲಿಂಗ್ ಮಾಡ್ತಾ ಇದ್ದ. ಅನಿಲ್ಗೆ ಒಂದು ಸಿಮ್ಗೆ ಹದಿಮೂರು ನೂರು ರೂಪಾಯಿ ಪ್ರಾಫಿಟ್ ಸಿಗ್ತಾ ಇತ್ತು. ವಿಯೆಟ್ನಾಮಿಂದ ಈ ಸಿಮ್ಗಳು ಹೋಗೋದು ಚೀನಾಗೆ. ಚೀನಾದಲ್ಲಿ ಸೀಕ್ರೆಟ್ ಏಜೆನ್ಸಿ ಇದೆ. ಈ ಸಿಮ್ಗಳನ್ನ ಬಾರ್ಡರ್ ಏರಿಯಾದಲ್ಲಿ ಯೂಸ್ ಮಾಡ್ತಾರೆ. ಮತ್ತೆ ವರ್ಕ್ ಫ್ರಮ್ ಹೋಮ್ ಕಾಲ್ಗಳನ್ನ ಮಾಡಿ ಯಾರು ಕಾಲ್ ರಿಸೀವ್ ಮಾಡ್ತಾರೆ ಅವರಿಗೆ ಅನಿಸುತ್ತೆ ಭಾರತದಿಂದ ಕಾಲ್ ಬಂದಿದೆ, ಜೆನ್ಯೂನ್ ಇದೆ ಅಂತ ಅಂದುಕೊಳ್ತಾರೆ. ಆದ್ರೆ ಆ ವ್ಯಕ್ತಿ ಚೀನಾದಿಂದ ಮಾತಾಡ್ತಾ ಇರ್ತಾನೆ. ಆದ ಕಾರಣ ಜನರು ಈಸಿಯಾಗಿ ಮೋಸ ಹೋಗ್ತಾರೆ. ಈ ದಂಧೆ ವರ್ಷಕ್ಕೆ ಬಿಲಿಯನ್ ಗಟ್ಟಲೆ ಜನರನ್ನ ಮೋಸ ಮಾಡ್ತಾ ಇದೆ. ಇದರಿಂದ ಭಾರತಕ್ಕೆ ಲಾಸ್ ಆಗ್ತಾ ಇದೆ. ಇಷ್ಟೇ ಅಲ್ಲ, ಡೇಟಾ ಎಂಟ್ರಿ, ಗೂಗಲ್ ಸರ್ವಿಸ್ ಅಂತಹ ಜಾಬ್ ಆಫರ್ ಮೆಸೇಜ್ ಬರುತ್ತೆ.
ವಾಟ್ಸಪ್ಪಲ್ಲೂ ಕೂಡ ನೋಡಿರ್ಬೋದು. ಚೀನಾ ಮೊದಲಿನಿಂದಲೂ ಭಾರತದ ಮೇಲೆ ಕಣ್ಣು ಇಟ್ಟಿದೆ. ಆ್ಯಪ್ಸ್ಗಳ ಮೂಲಕ ಡೇಟಾ ಚೋರಿ ಕೂಡ ಮಾಡ್ತಾ ಇತ್ತು. ಹುವಾವೆ ಅಂತ ಕಂಪ್ನಿಗಳು ಅಮೇರಿಕಾದಲ್ಲಿ ಬ್ಯಾನ್ ಆಯಿತು. ಯಾಕೆ ಅಂದರೆ ಅಮೇರಿಕಾದ ಡಾಟಾ ಚೀನಾಗೆ ಹೋಗ್ತಾ ಇತ್ತು. ಅಮೇರಿಕಾಗೆ ಈ ವಿಷಯ ಗೊತ್ತಾಗುತ್ತೆ. ಆಗ ಕಂಪ್ನಿ ಅಮೇರಿಕಾದಲ್ಲಿ ಬ್ಯಾನ್ ಮಾಡುತ್ತಾರೆ. ಟ್ರೂ ಕಾಲರ್, ಟಿಕ್ ಟಾಕ್ ಅಂತಹ ಆ್ಯಪ್ಸ್ಗಳು ಭಾರತದಲ್ಲಿ ಬ್ಯಾನ್ ಆಗಿವೆ. ಕಾರಣ ಏನಂದರೆ ಭಾರತದ ಡೇಟಾ ಚೋರಿಯಾಗಿ ಚೀನಾಕ್ಕೆ ಹೋಗ್ತಾ ಇತ್ತು. ಆದ ಕಾರಣ ಭಾರತದ ಸರ್ಕಾರ ಐವತ್ತಕ್ಕಿಂತ ಹೆಚ್ಚು ಆ್ಯಪ್ಗಳು ಬ್ಯಾನ್ ಮಾಡಿದೆ. ಈ ಕೇಸ್ ಆದಮೇಲೆ ಸೂರತ್ನಲ್ಲಿ ಇನ್ನೊಂದು ಗ್ಯಾಂಗ್ ಅನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಸೂರತ್ ಇಂದ ದುಬೈಗೆ ಸಿಮ್ಗಳನ್ನ ಮಾರ್ಕೋತಾ ಇದ್ರು. ಒಂದೂರ ತೊಂಬತ್ತೆರಡು ಸಿಮ್ಗಳನ್ನ ಪೊಲೀಸರು ಸೀಸ್ ಮಾಡಿದ್ರು. ಒಂದು ಸಿಮ್ಗೆ ಐದು ಸಾವಿರ ರೂಪಾಯಿ ಇವರಿಗೆ ಸಿಗ್ತಾ ಇತ್ತು. ಮತ್ತೆ ಬಾಂಗ್ಲಾದೇಶ್ ಬಾರ್ಡರ್ ಬಳಿ ಚೀನಾದ ಪ್ರಜೆ ಹದಿಮೂರು ನೂರು ಸಿಮ್ ಕಾರ್ಡ್ಗಳನ್ನ ತೆಗೆದುಕೊಂಡು ಚೀನಾಗೆ ಹೋಗ್ತಾ ಇದ್ದ. ಆಗ ಬಿ ಎಸ್ ಎಫ್ ಯೋಧರು ಈ ಸಿಮ್ಗಳನ್ನ ಸೀಸ್ ಮಾಡ್ತಾರೆ. ಚೀನಾ ಈ ಸಿಮ್ಗಳ ಮೂಲಕ ಆನ್ಲೈನ್ ಅಕೌಂಟ್ಸ್ ಮತ್ತೆ ಆನ್ಲೈನ್ ಫ್ರಾಡ್ ಮಾಡೋಕೆ ಯೂಸ್ ಮಾಡ್ತಾರೆ. ನಮ್ಮ ಭಾರತದ ಏರ್ಪೋರ್ಟ್ ಆಫೀಸರ್, ಬಾರ್ಡರ್ನಲ್ಲಿ ಚೆಕಿಂಗ್ ಆಫೀಸರ್ಸ್ ಇನ್ವಾಲ್ವ್ಮೆಂಟ್ ಇದೆ. ಇಲ್ಲ ಅಂದ್ರೆ ಇಷ್ಟು ಈಸಿಯಾಗಿ ಸಿಮ್ಗಳ ಸ್ಮಗ್ಲಿಂಗ್ ಆಗ್ತಾ ಇರಲಿಲ್ಲ.